ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನಿವತ್ತು ನಿಮ್ಗೆಲ್ರಿಗೂ ಹೋಟೆಲ್ಗಳಲ್ಲಿ ಹಾಗೂ ಡಾಬಾದಲ್ಲಿ ಸಿಗುವಂತಹ ಚಿಕನ್ ಕಬಾಬನ್ನು ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ, ಹೇಗ್ ಮಾಡೋದು ಅಂತ ಒಮ್ಮೆ ನೋಡ್ಕೊಂಡ್ ಬರೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ನ ನೀಟಾಗಿ ವಾಶ್ ಮಾಡಿದ್ದೀನಿ. ಹಾಗೆ ಒಂದ್ ಬೌಲ್ನಷ್ಟು ಕಾರ್ನ್ಫ್ಲವರ್ನ ಹಾಕ್ತಾ ಇದ್ದೀನಿ. ಒಂದ್ ಚಿಟಿಕೆ ಅರಿಶಿಣ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನ ಹಾಕ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದ್ ಸ್ವಲ್ಪ ಕರ್ಬೇವನ್ನ ಹಾಕ್ತಾ ಇದ್ದೀನಿ. ಹಾಗೆ ಒಂದ್ ಪ್ಯಾಕೆಟ್ ಕಬಾಬ್ ಪೌಡರ್ನ ತಗೊಂಡಿದ್ದೀನಿ. ಹಾಗೆ ಕಸ್ತೂರಿ ಮೆಂತೆನೂ ಸಹ ತಗೊಂಡಿದ್ದೀನಿ. ಒಂದ್ ಸ್ವಲ್ಪ ಕಸ್ತೂರಿ ಮೆಂತೆ ಹಾಕಿ, ನಾನು ಅವಾಗ್ಲೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಒಂದ್ ಪ್ಯಾಕೆಟ್ ಕಬಾಬ್ ಪೌಡರ್ ಪೂರ್ತಿ ಹಾಕ್ಬೇಡಿ, ಒಂದ್ ಪ್ಯಾಕೆಟ್ ಅಲ್ಲಿ ಒಂದ್ ಮೂರಿಂದ ನಾಲ್ಕು ಸ್ಪೂನ್ ಮಾತ್ರ ಹಾಕಿ. ಏಕೆಂದ್ರೆ ಕಬಾಬ್ನ ಮಕ್ಕಳು ಸಹ ತಿಂತವೆ. ಹಾಗಾಗಿ ಮಕ್ಕಳಿಗೆ ಜಾಸ್ತಿ ಪೌಡರ್ ಫುಡ್ಡು ಹೆಲ್ತಿಗೆ ಒಳ್ಳೇದಲ್ಲ. ಹಾಗಾಗಿ ಹೇಳ್ತಿರೋದು ಒಂದ್ ಮೂರು ಸ್ಪೂನ್ ಹಾಕಿ ಸಾಕು. ನಾನಿಲ್ಲಿ ಒಂದ್ ಮೊಟ್ಟೆ ಮಾತ್ರ ಒಡೆದು ಹಾಕ್ತಾ ಇದ್ದೀನಿ. ಏಕೆ ಅಂದ್ರೆ ನಾನ್ ತಗೊಂಡಿರೋದು ಬರೀ ಅರ್ಧ ಕೆ ಜಿ ಚಿಕನ್ ಮಾತ್ರ, ಹಾಗಾಗಿ ಒಂದ್ ಮೊಟ್ಟೆ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಒಂದ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಚೆನ್ನಾಗಿ ಒಂದ್ ಎರಡ್ ನಿಮಿಷ ಸ್ಪೂನಿಲಿ ಕಲ್ಸಿದ್ದೀನಿ. ಹಾಗೆ ಆ ಕೈನ ವಾಶ್ ಮಾಡಿಕೊಂಡು ಆ ಚಿಕನ್ಗೆಲ್ಲ ಅದು ಹತ್ಕೋಬೇಕು. ಅಲ್ಲಿವರೆಗೂ ನಾವು ಕೈಯಲ್ಲಿ ಒಂದ್ ಐದ್ ನಿಮಿಷದವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಿರ್ಬೇಕು. ನಾವು ಎಷ್ಟು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ತೀವಿ, ಅದು ಎಷ್ಟು ಚೆನ್ನಾಗಿ ಚಿಕನ್ಗೆಲ್ಲ ಅಂಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಕಬಾಬ್ ಬರುತ್ತೆ. ಹಾಗೆ ಗರ್ಗರಿಯಾಗಿ ಬರುತ್ತೆ. ನೀವಂತೂ ಮನೇಲಿ ಇದನ್ನ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡ್ಲೇಬೇಕು. ಹಾಗೆ ನೀವಾಗ ನೀವೇ ಹೋಟೆಲ್ಗಳಲ್ಲಿ ಹೋಗೋದ್ಕಿಂತ ಮನೆಯಲ್ಲೇ ಮಾಡ್ಕೊಂಡ್ ತಿಂತಾ ಇರ್ತೀರಾ. ಇಲ್ಲಿ ನೋಡ್ತಿರ್ಬಹುದು, ನಾನು ಈ ರೀತಿ ಚಿಕನ್ನ ಕಲ್ಸಿದ್ದೀನಿ. ನಾನು ಕಲಸಿ ಇಟ್ಕೊಂಡಿರುವ ಚಿಕನ್ ಮೇಲೆ ಒಂದ್ ಸ್ವಲ್ಪ ಕಸ್ತೂರಿ ಮೆಂತೆನ ಹಾಕಿ ಒಂದ್ ಪ್ಲೇಟ್ನ ಮುಚ್ಚಿ ಅರ್ಧ ಗಂಟೆ ಹಾಗೆ ಬಿಡ್ತೀನಿ. ಹಾಗೆ ನಾನಿಲ್ಲಿ ಒಂದ್ ಬಾಣ್ಲಿಲಿ ಎಣ್ಣೆನ ಬಿಸಿಗಿಟ್ಟು ಇನ್ನೊಮ್ಮೆ ಚಿಕನ್ನ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಎಣ್ಣೆ ಬಿಸಿ ಆದ್ಮೇಲೆ ಚಿಕನ್ ಒಂದೊಂದಾಗಿಯೇ ಒಂದೊಂದಾಗಿಯೇ ತಗೊಂಡು ಬಾಣ್ಲಿಲಿ ಹಾಕ್ಬೇಕು. ಚಿಕನ್ ಎಲ್ಲ ಹಾಕಿದ್ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಅಂತಿರ್ಬೇಕು. ಇಲ್ಲ ಅಂದ್ರೆ ಅದು ಒಂದ್ ಕಡೆ ಮಾತ್ರ ಬೇಯುತ್ತೆ, ಇನ್ನೊಂದ್ ಕಡೆ ಬೇಯೋದಿಲ್ಲ. ಹಾಗಾಗಿ ಈ ರೀತಿ ಅಂತಿರ್ಬೇಕು. ಇಲ್ಲಿ ನೋಡ್ತಿರ್ಬಹುದು ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ ಅಂತ. ನೀವಂತೂ ಇದನ್ನ ಮನೇಲಿ ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡ್ಲೇಬೇಕು. ನೋಡಿ, ಇಲ್ಲಿ ನಾನೀಗ ಒಂದ್ ಪ್ಲೇಟ್ಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಮೇಲೆ ಒಂದ್ ಸ್ವಲ್ಪ ಉಪ್ಪು ಖಾರದ ಪುಡಿಯನ್ನ ಹಾಕಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕ್ತಿರೋದು. ನಾನ್ ಮಾಡಿರೋ ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು.